ಒಂದು ಅವ್ರು ಕೊಡಿ ಸಾಂಗ್ ಆಡ್ತಾರೆ.
Hi hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಿನ್ನೆ ಬಂದು ನಾವು ರೆಸಾರ್ಟಿಗೆ ಬಂದಿದ್ದೀವಿ, ಛತ್ರಕ್ಕೆ ಬಂದಿದ್ದೀವಿ. ರೆಸಾರ್ಟಿಗೆ ಬಂದಿರೋದು. ನಿನ್ನೆ ನೈಟ್ ಅರ್ಶಿನ ಹಳದಿ ಇದು ಅರ್ಶಿನ ಎಲ್ಲ ಮುಗಿಸ್ಕೊಂಡು, ಬಳೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು, ರ್ಯಾಂಡ ಫೋಟೋ ಬಿಟ್ಕೊಂಟಮ್ಮ, ಪಿಲ್ಸಿ ರಂಡ ಹಳದಿ ಎಲ್ಲ ಮುಗಿಸ್ಕೊಂಡು, ಬಳೆ ಶಾಸ್ತ್ರ ಮುಗಿಸ್ಕೊಂಡು ನಾವಿವಾಗ ನಿನ್ನೆ ನಾವು ರೆಸಾರ್ಟಿಗೆ ಬಂದ್ವಿ. ಇವತ್ತು ನೈಟ್ ಇಲ್ಲೇ ಸ್ಟೇ ಆಗಿ ಊಟ ಎಲ್ಲ ಮಾಡಿ ಇವತ್ತು ಬಂದು ರೆಡಿ ಆಗಿದ್ದೀವಿ. ಇವತ್ತು ಬಂದು ಮೆಹಂದಿಗೆ ರೆಡಿ ಆಗಿದ್ದೀವಿ. ನನ್ನ ಮಗಳು ಮೆಹಂದಿ ಸ್ಟಾರ್ಟ್ ಆಗೈತೆ. ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನೇನು ಎಲ್ಲ ಇನ್ನು ಮೆಹಂದಿಯವ್ರು ಇಬ್ಬರು ಬಂದಿರೋದು, ಅಂದರೆ ಒಬ್ಬರಲ್ಲ ಇಬ್ಬರು ಬಂದವ್ರೆ ಬೇರೆ ಕಡೆಯಿಂದ. ಬ್ರೈಡಲ್ಗೆ ಒಬ್ಬರು ಹಾಕೋಕ್ಕೆ, ಇನ್ನು ಎಲ್ಲರಿಗೂ ಹಾಕೋಕ್ಕೆ ಅಂದ್ಬಿಟ್ಟು ಇನ್ನೊಂದಷ್ಟು ಜನ ಬಂದವ್ರೆ ಮೆಹಂದಿಗೆ. ಇವಾಗ ನಾವು ಮೆಹಂದಿ ಹಾಕ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ಬಂದು ಟಿಫನ್ ಮಾಡಿಬಿಡೋಣ ಅಂದ್ಬಿಟ್ಟು ಟಿಫನ್ಗೆ ಹೋಗ್ತಾ ಇದ್ದೀವಿ. ಯಾರು ವಿಡಿಯೋ ಸ್ಕಿಪ್ ಮಾಡ್ದಿರಾ ವಾಚ್ ಮಾಡಿ, ಫುಲ್ ವಿಡಿಯೋ ಇರತ್ತೆ.
ನಾವು ಬೆಳಿಗ್ಗೆ ಬಂದು ನಾವು 3 o'clock ಎದ್ದು ಫ್ರೆಶ್ ಅಪ್ ಆಗಿ ಮೇಕಪ್ ಸ್ಟಾರ್ಟ್ ಮಾಡವ್ರೆ. ಮಿನಿಮಮ್ 2 ಅವರ್ಸ್ ಮೇಲಾಗುತ್ತೆ ಮೇಕಪ್ಪು. ಹೇರ್ ಸ್ಟೈಲು ಮತ್ತು ಮೇಕಪ್ಪು 2-2.5 ಅವರ್ಸ್ ಆಗೇ ಆಗುತ್ತೆ. ಬ್ರೈಡಲ್ ಮೇಕಪ್ ಅಲ್ವಾ, ಲೇಟ್ ಆಗುತ್ತೆ. ಅದಕ್ಕೋಸ್ಕರ 3 o'clock ಎದ್ದು ಸ್ನಾನ ಮಾಡಿ ಮೇಕಪ್ ಸ್ಟಾರ್ಟ್ ಮಾಡವ್ರೆ. ನಾವು ಮೆಹಂದಿ ಅವ್ರನ್ನ ನಾವು ನೈಟೇ ಕರೆಸ್ಬಿಟ್ಟಿದ್ದೀವಿ. ಅಂದರೆ ನೈಟ್ ಬಂದ್ಬಿಟ್ಟವ್ರೆ, ಬೆಳಿಗ್ಗೆ 6:30ಗೆ ಸ್ಟಾರ್ಟ್ ಆಗಬೇಕು ಅಂದ್ಬಿಟ್ಟು ಹೇಳಿದ್ದೀವಿ. ಯಾಕಂದರೆ ಮೆಹಂದಿ ಅವ್ರದ್ದೇ ಮಿನಿಮಮ್ 4 to 5 hours ಆಗುತ್ತೆ ಅಂತ ಹೇಳಿದರು ನಮ್ಮ ಹತ್ರ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗೋದ್ರೆ 9 ಗಂಟೆ ಆದರೆ 2 o'clock ಆಗುತ್ತೆ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ನೈಟೇ ಬಂದ್ಬಿಡಿ ನೀವು ಬೆಳಗ್ಗೆ 6:30ಗೆ ಸ್ಟಾರ್ಟ್ ಮಾಡಿಬಿಡಿ ಅಂದ್ಬಿಟ್ಟು ಹೇಳಿದ್ವಿ. ಅವ್ರು ನೈಟೇ ಬಂದು ಸ್ಟೇ ಆದರು. ಇವಾಗ ನಾವು ರೆಡಿಯಾಗಿ ಇವಾಗ 6:30ಗೆಲ್ಲ 6 o'clock ready ಆಗೋದ್ರೆ 6 o'clockಇಂದ 6:15 50ವರೆಗೂ ಒಂದೆರಡು ಫೋಟೋ ಶೂಟ್ ತೆಗೀತಾರೆ. ಆಮೇಲೆ ಅಂದರೆ ಮೆಹಂದಿ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಲಿಯಾನ ಅವರು ಮೇಕಪ್ಪು ಇನ್ನೇನು ಕಂಪ್ಲೀಟ್ ಆಗ್ತಾ ಬಂತು. ಮತ್ತು ಗ್ರೀನ್ ಕಲರ್ ಡ್ರೆಸ್, ಅಂದರೆ ಪಿಕಾಕ್ ಲೈಟ್ ಗ್ರೀನಲ್ಲಿ ತೊಗೊಂಡಿರೋದು, ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿರೋದು. ತುಂಬ ಚೆನ್ನಾಗಿತ್ತು ಡ್ರೆಸ್ ಮಾತ್ರ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಹೇರ್ ಸ್ಟೈಲು ನೋಡಿ ಈ ಥರ ಚೆನ್ನಾಗಿ ಮಾಡವ್ರೆ, ಹೇರ್ ಸ್ಟೈಲೆಲ್ಲ ತುಂಬ ಚೆನ್ನಾಗಿ ಮಾಡವ್ರೆ. ಇದು ಪಾಪ ಅವರು ಇದೊಂದೇ ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿರೋದು ಫೋಟೋಸ್ ತೊಗೊಳಕ್ಕೆ, ಅಂದರೆ ಮೇಕಪ್ ಅವ್ರಿಗೆ ಫೋಟೋಸ್ ತೊಗೊಳಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ತಿರ್ಗಾ ಯಾವ ಫೋಟೋಸ್ ಅವ್ರು ತೊಗೊಳಕ್ಕೆ ಸ್ವಲ್ಪ ಟೈಮೇ ಸಿಕ್ಕಲಿಲ್ಲ ಮೆಹಂದಿ ಅವ್ರಿಗೆ. ಇವಾಗ ಆಲ್ಮೋಸ್ಟ್ ಫುಲ್ಲು ರೆಡಿಯಾಗಿ ಇವಾಗ ಇನ್ನೇನು ಮೆಹಂದಿ ಸ್ಟಾರ್ಟ್ ಮಾಡ್ತಾರೆ.
ಚೆನ್ನಾಗೈತೆ. ತಿರ್ಗಾ ಅಟ್ಲೆ ಎನ್ಕ ಹಾಯ್, ಇವತ್ತು ನಾವು ಹೇರ್ ಸ್ಟೈಲ್ ಮತ್ತು ಮೇಕಪ್ ಮಾಡಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಸ್ಯಾರಿ ಡ್ರೇಪಿಂಗು ಪ್ರತಿಯೊಂದು ಮಾಡ್ತಾರೆ. ಮೇಕಪ್ ಬಂದು ಲಿಯೋನಾ ಅಂದ್ಬಿಟ್ಟು ಇವರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವರೇ, ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಪ್ರತಿಯೊಂದು ಇವೆಂಟ್ಗೂ ನಾವು ಬುಕ್ ಮಾಡಿದ್ದೀವಿ. ರಮ್ಯಾ ಫೋಟೋ ಶೂಟ್ಗೆ ಮತ್ತು ಮದುವೆಗೆಲ್ಲ ಬುಕ್ ಮಾಡಿದ್ದೀವಿ. ರಮ್ಯಾ ಫೋಟೋ ಶೂಟದು ನೀವು ಹಿಂದಿನ ವಿಡಿಯೋಸಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಮೇಕಪ್ ಮಾಡವ್ರೆ ಅಂದ್ಬಿಟ್ಟು. ನಾವು ಬೀಚ್ಗೆ ಹೋದ್ರು ನಾವು ಮೇಕಪ್ಪೇ ಹೋಗಿಲ್ಲ, ಬೆಳಿಗ್ಗೆ ಮೇಕಪ್ ಮಾಡಿರೋರು ಅಷ್ಟು ಚೆನ್ನಾಗಿ ಮಾಡವ್ರೆ. ನಮಗಂತೂ ತುಂಬ ಇಷ್ಟ ಆಯಿತು. ಪ್ರತಿಯೊಂದು ಇವೆಂಟ್ಗೂ ಇವ್ರನ್ನೇ ಬುಕ್ ಮಾಡಿ ನಾವು ಕರೆಸಿ ನಾವು ಮೇಕಪ್ ಮಾಡ್ಕೊತಾ ಇದ್ದೀವಿ. ನೀವು ಒಂದ್ಸಲ ಕರೆದು ನೀವು ಒಂದ್ಸಲ ಮೇಕಪ್ ಮಾಡ್ಕೊಂಡು ನೋಡಿ, ನೀವು ಇಡೀ ಫ್ಯಾಮಿಲಿ ನೀವೇ ಕರೆಸ್ತೀರ, ಅಷ್ಟು ಚೆನ್ನಾಗಿ ಮೇಕಪ್ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಪೇಜ್ ಇರತ್ತೆ, ಬೇಕಾದ್ರೆ ಫೋನ್ ನಂಬರ್ ಆ್ಯಡ್ ಮಾಡಿರ್ತೀವಿ, ಬೇಕಂದ್ರೆ ಬುಕ್ ಮಾಡ್ಕೊಬೋದು. ಅಲ್ಲಿ ತೋರಿಸ್ಬಿಡಿ. ಇವಾಗ ಬಂದು ನಾವು ಹಲ್ದಿ ಇದು ಇವಾಗ ಬಂದು ನಾವು ಮೆಹಂದಿಗೆ ಮೇಕಪ್ ಮಾಡ್ಕೊಂಡಿದ್ದೀವಿ. ಮೇಕಪ್ಪು ಮತ್ತು ಹೇರ್ ಸ್ಟೈಲ್ ಮಾಡವ್ರೆ ಈ ಥರ ಸ್ಲೋ. ನಾವು ಒಂದು ಸಿಂಪಲಾಗಿ ತೋರಿಸಿದ್ರೆ ಅವ್ರು ಗ್ರ್ಯಾಂಡ್ ಲುಕ್ ಕೊಡ್ತಾರೆ. ಅಷ್ಟು ನಮ್ಗೆ ಯಾವ ಥರ ಬೇಕು ಅನ್ನೋದೇ ನಾವೇ ಏನು ಹೇಳೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಲುಕ್ ಕೊಡ್ತಾರೆ ನಮಗೆ. ನಮ್ಮ ತಮ್ಮ ಮೆಹಂದಿಗೆ ರೆಡಿ ಆಗವ್ರೆ, ನಮ್ಮ ಯಜಮಾನ್ರು ರೆಡಿ ಆಗವ್ರೆ.
హాయ్.
ತುಂಬ ಗಾಳಿ.
మా ఫోటో పెట్టుకొని ఇస్తామ్మా.
ರಂಡ.
బాగుందప్ప, బాగుందప్ప, బాగుందా లేదు?
ನನ್ನ ಮಗಳು ಮೆಹಂದಿ ಹಾಕಿಸ್ಕೊಂತವ್ರೆ. ನನ್ನ ಮಗಳು ಮೆಹಂದಿ ಹಾಕಿಸ್ಕೊಂತವ್ರೆ. ಬೆಳಿಗ್ಗೆ 6:30 ಅಂದರೆ ಸ್ಟಾರ್ಟ್ ಆಗಿರೋದು. ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ರು, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಸ್ಟಾರ್ಟ್ ಮಾಡಿಸಿದ್ದೀವಿ. ಇನ್ನು ಡೆಕೋರೇಷನ್ ಇನ್ನೂ ಸ್ವಲ್ಪ ಆಗ್ತೈತೆ, ಇನ್ನೂ ಆಗಬೇಕು ಅಷ್ಟೇ. ಸ್ಟಾರ್ಟ್ ಮಾಡವ್ರೆ, ಸ್ವಲ್ಪ ಲೇಟ್ ಆಗುತ್ತೆ ಮೆಹಂದಿ ಹುಡ್ಗಿಗೆ ಹಾಕೋದು ಅಂದ್ಬಿಟ್ಟು ಸ್ವಲ್ಪ ಅಂದ್ಬಿಟ್ಟು ಬೇಗ ಹಾಕ್ಸಕ್ಕೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಅದು ಉರ್ಕೊಂಡು ರೈಡ್ ಹಾಕ್ಲ ಮುಟ್ಕೊಡ್ದುರ, ಮುಟ್ಕೊಡ್ದು ಮುಟ್ಕೊಡ್ದು.
ಮೆಹಂದಿ ಹಾಕೋರು ಬ್ರೈಡಲ್ಗೆ ಇಬ್ಬರು ಬಂದವ್ರೆ. ಅಂದರೆ ಕೈಗೆ ಒಬ್ಬರು, ಕಾಲ್ಗೆ ಒಬ್ರು ಹಾಕೋಕ್ಕೆ ಅಂದ್ಬಿಟ್ಟು ಬಂದವ್ರೆ. ಇನ್ನೆಲ್ಲ ಫ್ಯಾಮಿಲಿಗೆ ಇನ್ನು 4-5 ಜನ ಬರ್ತಾವ್ರೆ. ಅಂದರೆ ಅದೊಂದು ಬ್ಯಾಚ್, ಇದೊಂದು ಬ್ಯಾಚ್, ಎರಡು ಬ್ಯಾಚನ್ನ ಕರೆಸ್ತಾ ಇರೋದು. ಬ್ರೈಡಲ್ಗೆ ಬಂದು ತುಂಬ ಲೇಟ್ ಆಗುತ್ತೆ ಹಾಕೋದು ಅಂದ್ಬಿಟ್ಟು ನಾವು ಬೇರೆಯವ್ರನ್ನ ಕರೆಸ್ತಾ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬಿಟ್ಟು ಬುಕ್ ಮಾಡಿ ಕರೆಸಿರೋದು. ನೆಕ್ಸ್ಟ್ ಇನ್ನೊಂದು ಹಾಫ್ ಆನ್ ಅವರ್ಗೆ ಇನ್ನು ಬೇರೆಯವ್ರನ್ನ ಕರೆಸ್ತಾ ಇದ್ದೀವಿ. ಇನ್ನೆಲ್ಲ ನಮ್ಮ ಫ್ಯಾಮಿಲಿ ನಮಗೆಲ್ಲ ಹಾಕೋಕ್ಕೆ ಅಂದ್ಬಿಟ್ಟು ಕರೆಸ್ತಾ ಇದ್ದೀವಿ. ಇನ್ನೇನು ಅವ್ರು ಬಂದಿದ ತಕ್ಷಣ ಸ್ಟಾರ್ಟ್ ಮಾಡಬೇಕು. ಎಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ರೆಡಿಯಾಗಿ ಬರ್ತಾವ್ರೆ. ಬಂದಿದ ತಕ್ಷಣ ಒಬ್ಬೊಬ್ರು ಯಾರ್ಯಾರು ರೆಡಿಯಾಗಿ ಬಂದಿರ್ತಾರೋ ಅವ್ರಿಗೆ ಸ್ಟಾರ್ಟ್ ಮಾಡ್ತೀವಿ.
ಚೆನ್ನಾಗಿ ಆಗ್ತಾವ್ರೆ. ಇದು ಹುಡುಗ.
Mehndi ಬಾಯ್, ನೀವು ಏನಾನ ಒಂದೆರಡು ಮಾತಾಡ್ತೀರಾ?
ನನ್ನ ಪೇಜ್ ಮೆಹಂದಿ ಸ್ಟೋರೀಸ್ ಬೈ ಜಾನ್ವಿ ಅಂತ.
ಸ್ವಲ್ಪ ಜೋರಾಗಿ ಹೇಳಿದ್ರೆ ಗಾಳಿ. ಸ್ಪೀಕರ್ ತಂದೆನಾ?
ನಾವು ಮೆಹಂದಿಯಲ್ಲೇ ಸ್ವಲ್ಪ ಫ್ರೀ ಇದ್ದಿರೋದು, ಯಾಕಂದರೆ ಸ್ವಲ್ಪ ಬೇಗ ರೆಡಿ ಆಗಿದ್ವಿ ಅಂದ್ಬಿಟ್ಟು ಒಂದು ಫೋಟೋ ತೊಗೊತಾ ಇದ್ವಿ. ತಿರ್ಗಾ ಅದಾದಮೇಲೆ ನಾವು ಫೋಟೋಸ್ ತೊಗೊಳೋದೇ ತುಂಬ ಕಷ್ಟ ಆಗೋಯ್ತು. ಈ 3 ದಿವಸನೂ ನಮಗೆ ಫೋಟೋಸ್ ತೊಗೊಳಕ್ಕೆ ಆಗಲಿಲ್ಲ. ಮತ್ತು ಮೈನ್ ಸಂಗೀತಕ್ಕೂ ಅಷ್ಟೇ, ಮುಹೂರ್ತ ರಿಸೆಪ್ಷನ್ಗೆಲ್ಲ ಅಷ್ಟೊಂದು ನಾವು ಫೋಟೋಸೇ ತೊಗೊಳಕ್ಕಾಗಲಿಲ್ಲ. ಬ್ಯುಸಿ ಆಗೋದ್ವಿ, ಅಂದರೆ ಎಲ್ಲರೂ ಬರ್ತಾರೆ ನೋಡ್ಕೊಬೇಕು, ಅವಾಗ ಬ್ಯುಸಿ ಆಗೋದ್ವಿ, ಪೂಜೆಗಳಲ್ಲೆಲ್ಲ ಬ್ಯುಸಿ ಆದ್ವಿ. ನಮಗೆ ಈ ಮೆಹಂದಿಯಲ್ಲೇ ನಮಗೆ ಸ್ವಲ್ಪ ಟೈಮ್ ಸಿಕ್ತು, ಒಂದೆರಡು ಫೋಟೋಸ್ ತೊಗೊಂಡ್ವಿ. ತೊಗೊಂಡು ಇನ್ನೇನು ಎಲ್ಲರೂ ಬರ್ತಾವ್ರೆ. ಮೆಹಂದಿಗೆ ಬ್ಯಾಕ್ ಸೈಡ್ ಎಲ್ಲ ಗ್ರೀನ್ ಕಲರು, ಅಂದರೆ ಮೆಹಂದಿದು ಗ್ರೀನ್ ಕಲರ್ ಅಲ್ವಾ, ತುಂಬ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಕೆಳಗಡೆ ಎಲ್ಲ ಮ್ಯಾಟ್ ಹಾಕವ್ರೆ, ಅಂದರೆ ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಆ ಸ್ಟೂಲು ತರಿಸಿದ್ರು, ಅಂದರೆ ಆ ಸ್ಟೂಲಲ್ಲಿ ಕುತ್ಕೊಂಡು ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ನಾರ್ಮಲ್ ಸ್ಟೂಲಲ್ಲೇ ಕುತ್ಕೊಂಡು ಮೆಹಂದಿ ಹಾಕ್ತಾಯಿದ್ರು. ಅಷ್ಟೇ ಬೇಗ ಫಾಸ್ಟಾಗಿ ಹಾಕ್ತಾಯಿದ್ರು. ಸ್ವಲ್ಪ ಅವ್ರು ಎಷ್ಟು ಟೈಮಿಂಗ್ಸ್ ಹೇಳಿದ್ರು ಅಷ್ಟರಲ್ಲೇ ಕಂಪ್ಲೀಟ್ ಆಯಿತು. ಮತ್ತು ಇದು ಹುಡುಗನ್ಗೆ ಹಾಕ್ತಾಯಿದ್ರು. ಹುಡುಗನ್ಗಷ್ಟೇ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ರು ಅಂದರೆ ಒಂಥರ ಪೆನ್ಸಿಲಲ್ಲಿ, ನಾವು ಪೆನ್ಸಿಲಲ್ಲಿ ಬುಕ್ಕಲ್ಲಿ ಯಾವ ಥರ ಬರಿತೀವೋ ಅದೇ ಥರನೇ ಬಿಡಿಸ್ತಾಯಿದ್ರು. ಒಂದು ಸ್ವಲ್ಪನೂ ಹೆಚ್ಚು ಕಮ್ಮಿ ಅನ್ನೋದೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅಂದರೆ ಮೆಹಂದಿ ಹಾಕ್ತಾಯಿದ್ರು. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅದರದ್ದು ಇನ್ಸ್ಟಾಗ್ರಾಮ್ದು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡಿ ಚೆಕ್ ಮಾಡ್ಬೋದು. ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರೂ ಮೆಹಂದಿ ಹಾಕಿಸ್ಕೊತಾವ್ರೆ, ಮತ್ತು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away. As you fade away.
Yeah, I'm about to fade away. 'Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient, okay? Just let me be me and I'll stay out of your way. I can see the way you look at me, I'm such a disgrace. I never really asked to be brought into this place. You wanna love me? Well then baby I have a taste. All the highs and the lows, no you'll never be the same. I don't really wanna hurt you, but I can't control the pain. If you're sticking by my side, maybe we could be okay. Okay, okay, maybe you could be the change I need today. I promise that I've never felt this way. I really hope that you
ಮಾಡಿ ಮಾಡಿ ಮಾಡಿ.
Will choose to stay through all the pain.
I know you told your friend you're not okay. And tell me what's wrong and why you never said you felt that way. And guess you're trying to stay strong and fake a smile until fade away. As you fade away. As you fade away. As you fade away.
I think I need help, I'm going through hell. I fake like I'm fine, but I know you can't tell. Like nothing I felt, my mind overwhelms. I think that I'm broken, but I hope you can't help. I know I'm not perfect, but some days I feel far more worthless. Baby, you make me feel nervous. If I still have you, I have purpose. It's all worth it.
I know you told your friend you're not okay. And tell me what's wrong and why you never said you felt that way.
I guess
you're trying to stay strong and fake a smile until I look away.
But I've known you too long, it hurts to watch your blue.
ಬಂದೆ ಬಂದೆ. ఏమప్పా మ్యాచింగ్ అంత ప్రీతి.
ರ್ಯಾಂಡಮ್ ಜಾಸ್ತಿ.
ಟಿಫನ್ ಮಾಡ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಬೋಂಡ ಸೂಪು, ಸಬ್ಬಕ್ಕಿ ಇಡ್ಲಿ, ಸಬ್ಬಕ್ಕಿ ರವೆ ಇಡ್ಲಿ, ಸಾಗು, ಶಾವಿಗೆ ಬಾತು, ಚಟ್ನಿ, ಕ್ಯಾರೆಟ್ ಹಲ್ವಾ, ಇಷ್ಟು ಟಿಫನ್. ಟಿಫನ್ ಮಾಡ್ಬಿಟ್ಟು ಹೋಗೋಣ. ನಮ್ದೆಲ್ಲ ಮೆಹಂದಿ ಆಗಿತ್ತು. ಇನ್ನು ಮೆಹಂದಿ ಹಾಕಿಸ್ಕೊಂಡವರು ಹಾಕಿಸ್ಕೊತಾ ಇದ್ರು, ಟಿಫನ್ ಮಾಡೋರು ಟಿಫನ್ ಮಾಡ್ತಾ ಇದ್ರು. ನನ್ನ ಮಗಳದು ಮೆಹಂದಿ ಕಂಪ್ಲೀಟ್ ಆಯಿತು. ಅವಳಿಗೆ ಟಿಫನ್ ಎತ್ಕೊಂಡು ಹೋಗಿ ತಿನ್ನಿಸ್ಬೇಕು.
స్టార్ట్ చేసిండారా పొడ్స్కి? స్టార్ట్ చేసిండారా?
ఇప్పుడు వచ్చారు ఇప్పుడు.
ఎవరిదత్త?
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೂರ್ತಿ, ಸೌಂದರ್ಯ ಗರಮೂರ್ತಿ, ಹೈ ಕ್ಲಾಸ್ ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ ಸವಿನಂತೆ.
ಎಲ್ಲ ಇವಾಗ ಲಾಸ್ಟ್ ಅಲ್ಲಿ ನೋಡಿ ಲಾವಣ್ಯ ಅವ್ರು ಮುಗಿಸ್ಕೊಂಡು ಫಂಕ್ಷನ್ ಮುಗಿಸ್ಕೊಂಡು ಇಲ್ಲ ಅಯ್ಯೋ ಏ, ಎಸ್ಕ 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 ಕಣಿ.
ಇವತ್ತು ಮೆಹಂದಿ ಫಂಕ್ಷನ್ ಚೆನ್ನಾಗಾಯ್ತು. ಆಕ್ಚುಲಿ ಸಖತ್ತಾಗಿ ಡ್ಯಾನ್ಸ್ ಆಡಿದ್ವಿ. ಗುಜರಾತಿ ಡೋಲ್ ಅವ್ರು ಬಂದಿದ್ರು. ಸಖತ್ತಾಗಿ ಡ್ಯಾನ್ಸ್ ಆಡಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಎಲ್ಲ ಮಾಡಿ ಇವಾಗ ಮೆಹಂದಿ ಹಾಕ್ಸ್ಕೊಂತ ಇದೀವಿ.
ಮೊಸರನ್ನ ಆಯ್ತು. ಹಾಕ್ಸ್ಕೊಂತಾವ್ರೆ ಇವ್ರು, ಹಾಕಿಸ್ಕೊಂತ ಇದ್ರು ಮೆಹಂದಿ. ಅದ್ರಲ್ಲಿ ವೆಲ್ಕಮ್ದು ಏಮಂಟಾರದೆ
ಅದು ಹುಡ್ಗ ಹುಡುಗಿ welcome ಮಾಡಿಸ್ಬೇಕಾಗಿತ್ತು ಗುಜರಾತಿ ಡೋಲಲ್ಲಿ.
ಡೋಲ್ ಡೋಲ್
ಅದಕ್ಕೆ ಇವಾಗೆಲ್ಲ ಮಾಡಿಸಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡಿ ಇವಾಗ ಕುತ್ಕೊಂಡಿದೀವಿ ಮೆಹಂದಿ ಹಾಕ್ಸ್.
ಮೊಸರನ್ನ ಆಗಿ ಕುತ್ಕೊಂಡವ್ರೆ ಮೆಹಂದಿ ಹಾಕ್ಸ್ಕೊ. ಅದು ಇಬ್ರು ಇಬ್ರು ಹಾಕ್ತಾವ್ರೆ.
ಯಾಕಂದ್ರೆ ಎಂಗೇಜ್ ಇದು ಎಂಜಾಯ್ಮೆಂಟ್ ಮುಖ್ಯ, ಆಮೇಲೆ ಮೆಹಂದಿ ಹಾಕ್ಸ್ರು ಪರವಾಗಿಲ್ಲ.
ಅಯ್ಯೋ ಅಯ್ಯೋ, ಹಂಗೇನಿಲ್ಲ, ಎಲ್ದು ಮುಖ್ಯ. ನೀವೇನ ಹೇಳಿ, ಇವ್ರ ಕಾಸ್ಟ್ಯೂಮ್ ನೋಡಿ ಸಖತ್.
ಅವರು ಥೈಲ್ಯಾಂಡ್ ಇಂದ ಬಂದಿದ್ದವರು.
<laughs> ಏನನ್ನ ಹೇಳ್ರಮ್ಮ.
ಅದಿನ ತೆಲುಗು.
ಅವ್ಳು ಕನ್ನಡ ಬರಲ್ಲ, ಮಾತಾಡಲ್ಲ.
ಇಲ್ಲ ಇಲ್ಲ, ಮಾತಾಡ್ತಾರೆ.
ಮೆಹಂದಿ ಅಂತೂ ಸಖತ್ತಾಗಾಯ್ತು. ಆಕ್ಚುಲಿ ನೀವು ವಿಡಿಯೋ ನೋಡ್ತೀರಾ, ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಾಯ್ತು ಅಂತ. ಆಡಿ ಆಡಿ ಸುಸ್ತಾಗೋಯ್ತು. ಈಗ ಪೀಸ್ಫುಲ್ ಆಗಿ ಕೂತ್ಕೊಂಡು ಮೆಹಂದಿ ಹಾಕ್ಸ್ಕೊಂತ ಇದೀವಿ, ಸ್ವಲ್ಪ ರೆಸ್ಟ್ ಬೇಕು ಅಂತ. ಅರ್ಧ ಕೈ ಬಿಟ್ಟು ಹೋಗಿದ್ದೆ, ಅಷ್ಟು ಅರ್ಜೆಂಟ್ ಇತ್ತು ನನ್ಗೆ ಡ್ಯಾನ್ಸ್ ಆಡೋಕೆ.
ಅಷ್ಟು ಅದು ಇವ್ರು ಏನಂದ್ರೆ ಅಷ್ಟು ಅರ್ಜೆಂಟ್ ಆಗಿ ಓಡ್ ಬಂದ್ಬಿಟ್ಟವ್ರೆ. ನಾನು ಏನಪ್ಪ ಸ್ವಾತಿ ಸ್ವೀಟಿ ಎಲ್ಲ ಕಾಣಿಸ್ತಾವ್ರೆ ಲಾವಣ್ಯ ಅನ್ಬಿಟ್ಟು ನಾವು ನೋಡ್ತಾ ಇದೀವಿ. ನೋಡಿ ಇವ್ರು
ಇವರು ಮೆಹಂದಿ ಹಾಕ್ಸ್ಕೊಂಡವ್ರೆ.
ನಾವು ಮೆಹಂದಿ ಹಾಕ್ಸ್ಕೊಂಡಿದೀವಿ. ನಮ್ಮ ಮೈದಂದು ಮೆಹಂದಿ ಶಾಸ್ತ್ರ, ನಮ್ಮ ಹುಡುಗಿದು ಮೆಹಂದಿ ಶಾಸ್ತ್ರ ತುಂಬಾ ಚೆನ್ನಾಗಾಯ್ತು. ತುಂಬಾ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು.
ಸಖತ್ತಾಗಿತ್ತು. ಡ್ಯಾನ್ಸ್ ಆಡ್ದಿರೋರೆಲ್ಲ ಡ್ಯಾನ್ಸ್ ಆಡ್ಬಿಟ್ರು.
ಚೆನ್ನಾಗಾಯ್ತು.
ಚೆನ್ನಾಗಾಯ್ತು,
ಇವತ್ತು
ಸಖತ್ತಾಗಾಯ್ತು.
ಸಖತ್ತಾಗಾಯ್ತು, ತುಂಬಾ ಚೆನ್ನಾಗಾಯ್ತು.
ಮೂರನೇ ದಿವಸ,
ಮೂರನೇ ದಿನ.
ಇನ್ನೆರಡ್ ದಿನ ಇದೆ.
ಮೂರನೇ ದಿನ ಇವತ್ತು. ಇವತ್ತು ಮೆಹಂದಿ ಸಂಗೀತ. ಬೆಳಿಗ್ಗೆ ಮೆಹಂದಿ ಮುಗೀತು, ಸಂಜೆಗೆ ಸ್ಟಾರ್ಟ್
ಇವಾಗ ಇಲ್ಲ ಇಲ್ಲ ಇಲ್ಲ, welcome. ಬೆಳಿಗ್ಗೆ ಮೆಹಂದಿ ಆಯ್ತು, ಇವಾಗ welcome ಆಯ್ತು ಹಾರ್ಸ್ ಮೇಲೆ.
ಆಯ್ತಾ.
ಇವಾಗ ಬಂದು ಇವಾಗ ಸಂಗೀತ ಇರತ್ತೆ.
ಅದಾದ್ಮೇಲೆ ನೆಕ್ಸ್ಟ್ ಈವ್ನಿಂಗ್ಗೆ ಸಂಗೀತ
ನಾವ್ ವೇಟ್ ಮಾಡ್ತಾ ಇದ್ವಿ ಮದ್ವೆ ಮದ್ವೆ ಅಂತ. ಅವಾಗ್ಲೇ 3 ಡೇಸ್ ಕಂಪ್ಲೀಟ್ ಆಗೋಯ್ತು.
ಕಂಪ್ಲೀಟ್ ಆಗೋಯ್ತು.
ಬರೀ ಇನ್ನ 2 ಡೇಸ್ ಐತೆ, 2 ಡೇಸ್ ಐತೆ ನಮ್ಮ ಎಂಜಾಯ್ಮೆಂಟ್ ಸ್ಟಾಪ್ ಆಗಕ್ಕೆ.
ಇನ್ನೇನ್, ಹೌದೌದು. ಇವ್ರು ಒಂದ್ ಹಾಡು ಆಡ್ತಾರೆ. ಹಾಡು ಅಮ್ಮನಿ ದಿಮ್ಮನಿ ಡಬ್ಬ.
ಆಡಿ ಆಡಿ ಆಡಿ. ಏ ಅಲ್ಲ, ಸಾಂಗ್ ಆಡಿ ಆಡಿ ಒಂದ್ ಸಾಂಗ್.
ಡಬ್ಬ
ಇವ್ರು ಹಾಡಿಗೆ ಡ್ಯಾನ್ಸ್ ಆಡ್ತಾರೆ, ಯಾರು ಮಿಸ್ ಮಾಡ್ದಿರ ವಾಚ್ ಮಾಡಿ.
ನೋಡಿ, ಎಲ್ಲಾನು ನೋಡಿ, ನಿಮ್
ರಮ್ಯಾ, ಇದು ఎందుకు తల్లు
ಇಲ್ಲಿ ಇಕ್ಕಂಬೇಕು ಮೈಕ್ನ.
ಮೈದನ್ ಮದ್ವೆ.
ಎಲ್ಲಾನು ಬನ್ನಿ, ನಮ್ಮ ಮೈದಂದು ಸಂಗೀತನ ನೋಡಿ.
ಇಲ್ಲ, ಎಲ್ ಬರಕ್ಕಾಗತ್ತೆ, ವಿಡಿಯೋ ನೋಡ್ಬೋದು.
ಅಂದ್ರೆ ವಿಡಿಯೋದಲ್ಲಿ ನೋಡಿ, ಕಮೆಂಟ್ಸ್ ಅಲ್ಲಿ ತಿಳಿರಿ, ಯಾರ್ಯಾರು ತಿಳಿಸಿ.
ತಿಳಿಸಿ.
ತಿಳಿಸಿ ನೋಡಿ. ಕನ್ನಡ ಇವ್ರದ್ದು ಕನ್ನಡ.
ಒಂದ್ ಸಾಂಗ್ ಆಡಿ.
ಏನಂತ?
ಸಾಂಗ್ ಸಾಂಗ್ ಯಾವ್ದು ನಿಮ್ಗೆ
ಯಾವುದು?
ಅಮ್ಮನಿ ದಿಮ್ಮನಿ
ಇಷ್ಟ ಬಂದ್ರೆ ಅದು, ನಿಮ್ಗೆ ಇಷ್ಟ ಬಂದ್ರೆ ಅದು ಆಡಿ.
ಒಳ್ಕೆ ಫೇಮಸ್.
నేను ఆరెల్దు అది నా అమ్మని తీయని దెబ్బ నేను ఆరెల్దు.
ಬೇರೆ ಸಾಂಗ್ ಆಡಿ.
ಏ ಇಲ್ಲ, ಚೆನ್ನಾಗ್ ಆಡ್ತೀರಾ.
ఏ యాదన్ గ్యాప్ చెయ్యి,
ಇವರೆಲ್ಲ ಮೆಹಂದಿ ಹಾಕ್ತಾವ್ರೆ, ತುಂಬಾ ಚೆನ್ನಾಗ್ ಹಾಕ್ತಾವ್ರೆ.
యాదన్ గ్యాప్ చెయ్యి. నా కోరస్గా ఆడతాము.
ಬೇಕು ಎಲ್ಲಾನ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಬರ್ತಾರೆ. ಮೆಹಂದಿ ಹಾಕ್ಬಿಟ್ಟು ಫಂಕ್ಷನ್ಸ್ಗೆಲ್ಲ ಮೆಹಂದಿ ಹಾಕಿ ಹೋಗ್ತಾರೆ.
ಹೌದು ನೋಡಿ.
ನೋಡಿ.
ನಿಮ್ ತೋರ್ಸಮ್ಮ.
అట్లే ఏ అట్లే చూపి.
ಹುಡುಗಿ ಹುಡುಗಿ ಇಟ್ಲು ಚೂಪಿಚಾಳ
ಹುಡ್ಗಿ ಆಡಿರೋ ಫೋರ್ಸ್ ಅಲ್ಲಿ ಮೆಹಂದಿ ಪಾಪ ಹುಡ್ಗ ಹುಡ್ಗಿನೆಲ್ಲ ಕೆಡ್ಸ್ಬಿಟ್ಟಿದ್ದಾರೆ.
ಕೇಳಿಸ್ಬಿಟ್ಟು ತುಂಬಾ ಚೆನ್ನಾಗ್ ಹಾಕವ್ರೆ ನೋಡಿ. ಇಲ್ಲಿ ಬಂದು ಏನು
ಇದು ಇದು ಮಂಟಪ ಹಾಕವ್ರೆ, ಇಲ್ಲಿ ಪಿಪಿ ಹೊಡಿಯೋದು ಹಾಕಿದ್ದಾರೆ,
ಏನಿದು? ಇಲ್ಲ, ಆನೆ ಎಲಿಫೆಂಟ್ಸ್ ಹಾಕವ್ರೆ ಇಲ್ಲಿ ನೋಡಿ.
ಇಲ್ಲಿ ಇಲ್ಲಿ
ಎಲಿಫೆಂಟ್ಸ್
ಮೇಲೆ
ಎಲಿಫೆಂಟ್ಸ್
ಇದೆ, ಡೋಲ್ ಇದೆ.
ಎಲಿಫೆಂಟ್ಸ್ ಡೋಲ್ ಹಾಕವ್ರೆ.
ಆಮೇಲೆ ಇದು ಏನದಂತ ಜುಮ್ಕಿ, ಹುಡ್ಗ ಹುಡ್ಗಿನ ಇದ್ ಕಟ್ತೀವಲ್ಲ, ಏನದು
ಮತ್ತೆ ಜುಮ್ಕಿ. ಏನ್
बोलेगा
ಏನಂತ ಸಪ್ತಪದಿ
ಮದ್ವೆದು?
नहीं, अभी बात करेगा कुछ भैया?
ತುಳಿಯುವಾಗ ಕಟ್ಟೋದ್ ಹಾಕಿದ್ದಾರೆ, ತಾಳಿ ಹಾಕಿದ್ದಾರೆ, ಹುಡ್ಗನ್ ಹಾಕಿದ್ದಾರೆ, ಇಲ್ಲಿ ಹುಡ್ಗಿ ಹಾಕಿದ್ದಾರೆ.
ಹುಡ್ಗನ್ ಹಾಕವ್ರೆ. ಇರಿ ಇರಿ ಇರಿ. ಹಾ, ಮತ್ತೆ ನೆಕ್ಸ್ಟ್ ಬಂದು ಇವಾಗ ಇಲ್ಲಿ ಬಂದು ಕಳಸ, ಕಳಸ, ಈ ಹೋಮ, ಮತ್ತೆ
ಎಲಿಫೆಂಟ್ಸ್, ಕಳಶ, ಹೋಮ,
ಹೂವಿನ ದಾರ,
ಇದು
ಹೂವಿನ ಹಾರ ಅಲ್ಲ ಅದು ಮೂಗ್ಬಟ್ಟು.
ಮೂಗ್ಬೊಟ್ಟು.
ಅದೊಂದು
ಹುಡುಗಿ ನೋಡಿ ಎಷ್ಟು ಕಳೆ ಕಳೆಯಾಗಿ ಬಂದಿದೆ.
ಹುಡುಗಿ ನೋಡಿ ತುಂಬಾ ಚೆನ್ನಾಗ್ ಹಾಕವ್ರೆ.
ಲೋಟಸ್.
ಲೋಟಸ್ ತುಂಬಾ ಚೆನ್ನಾಗ್ ಹಾಕವ್ರೆ. ಮತ್ತೆ ಕಾಲ್ಗೂ ಮೆಹಂದಿ ಅಂತೆ ಅಷ್ಟೇ, ತುಂಬಾ ಚೆನ್ನಾಗ್ ಹಾಕವ್ರೆ ನೋಡಿ.
ಕಾಲ್ ತೋರ್ಸು.
ಪಿಕಾಕ್ಸ್ ಎಲ್ಲ ತುಂಬಾ ಕಳೆ ಕಳೆಯಾಗಿ ಬಂದಿದೆ.
ಕಳೆ ಪಿಕಾಕ್ಸ್ ಮತ್ತೆ ಇದು ಮಂಟಪ ತರ ಏನಂತಾರಮ್ಮ ಅದು, ಮಂಟಪ ತರ ಹಾಕವ್ರೆ, ತುಂಬಾ ಚೆನ್ನಾಗ್ ಹಾಕವ್ರೆ.
ಅದೇ ವೀಲ್.
ನಮ್ದು ರೆಸಾರ್ಟ್ ನ ಡ್ರಾ
ಇಟ್ಲಿ ಪೆಟ್ಕವೆ ಅಟ್ಲೆ.
ಓ ದಾನ್ಯಾ.
ಮಾಡ್ಬಿಟ್ಟಿದ್ದಾರೆ ಅವ್ರ ಕಾಲ್ ಮೇಲೆ.
ಶೂ ಏನಮ್ಮ ಒಂದ್ರಲ್ಲಿ ಇಕ್ಬೇಡ ನೀನು.
ಅದೇ ಇವ್ರಿಗೆ ಮಾತಾಡ್ತಾರಂತೆ ತೋರ್ಸು ರಮ್ಯಾ.
ಉಂಡು. ಮೆಹಂದಿ ಅಂತೂ ತುಂಬಾ ಚೆನ್ನಾಗ್ ಹಾಕವ್ರೆ. ಇವೆಂಟ್ಸ್ ಎಲ್ಲ ನಿನ್ನೆ 3 ದಿವಸದಿಂದ ಎಲ್ಲ ಚೆನ್ನಾಗ್ ಆಗ್ತಾ ಇದೆ. ಇನ್ನ 2 ದಿವಸ ಚೆನ್ನಾಗ್ ಆಗ್ಬಿಟ್ರೆ ಸಾಕು ನಮ್ಗೆ. ಎಲ್ಲರ ಜೊತೆ ಸೇರ್ಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ತುಂಬಾ ಚೆನ್ನಾಗ್ ಆಗ್ತೈತೆ.
ತುಂಬಾ ಭರ್ಜರಿಯಾಗಿ ಸೆಟ್ ಮಾಡಿದ್ದಾರೆ ಇವರು. ಅನ್ಎಕ್ಸ್ಪೆಕ್ಟೆಡ್.
ಹೆಂಗ ಎಲ್ಲ ಚೆನ್ನಾಗ್ ಎಂಜಾಯ್ ಮಾಡಿದ್ರೆ ಸಾಕು, ಮೊದ್ಲೇ ಚೆನ್ನಾಗ್ ಆಗ್ಬೇಕು.
ನಿಮ್ದು
ನಮ್ ಆರಿರೋ ಆಟ ನೋಡಿ ಮೆಹಂದಿ ಅವರೇ ಮಾತಾಡ್ಬೇಕು ಅಂತ ಇದ್ದಾರೆ. ಈಗ ಅವ್ರ ಕೈಯಲ್ಲಿ ಕೊಡ್ತೀವಿ ನೋಡಿ.
ಬನ್ನಿ ಮಾತಾಡ.
ಲೇಲೋ ಭಯ್ಯ ಬಾತ್ ಕರೋ.
ನೋಡಿ ಇವ್ರು ಮೆಹಂದಿ ಹಾಕೋರು ಒಂದ್ ಎರಡ್ ಮಾತು ಮಾತಾಡ್ತಾರೆ, ಅವ್ರಿಗೆ ನಾಚಿಕೆ ಆಗ್ತೈತಂತೆ.
ಬಾದ್ ಮೇ
ಹೇಳಿ ನಿಮ್ದು.
ಬಾತ್ ಕರೋ, ಪಹಲೆ ಬಾತ್ ಕರೋ, ಬಾದ್ ಮೇ.
ಹಿಂದಿ ಹಿಂದಿ ಓಕೆ ಓಕೆ ಚಲ್ತಾ, ಜಲ್ದಿ ಬಾತ್ ಕರ ಭಯ,
ಹಿಂದಿ ಚಲ್ತಾ ಹೈ. ಆಪ್ ಕ್ಯಾ
ಇವ್ರು ಕೊಡಿ, ಇವ್ರು ಮಾತಾಡ್.
ಟೈಮ್ ಹೋಗ್ಯಾ.
ಒಂದ್ ಅವ್ರು ಕೊಡಿ, ಸಾಂಗ್ ಆಡ್ತಾರೆ.
ಆಗೋಯ್ತು ಅಷ್ಟೇ.
ನೀವೊಂದ್ ಸಾಂಗ್, ಅವ್ರೊಂದ್ ಸಾಂಗ್ ಆಡ್ತಾರೆ.
ಎಲ್ಲಾರು ಒಂದ್ ಸಾಂಗ್ ಆಡೋಣ ಅಷ್ಟೇ. ಯಾವ್ದೋ
ಮಾತಾಡ್ತೀರಾ? ಇವ್ರು ಬಂದು ಕ್ಯಾಮ್ರಾ ಆರ್ಟಿಸ್ಟ್ ಅವರು, ತುಂಬಾ ಚೆನ್ನಾಗಿ ಕ್ಯಾಮ್ರಾ ಮಾಡ್ತಾರೆ, ಫೋಟೋಸ್ ಹಿಡಿತಾರೆ. ಕಾಂಟ್ಯಾಕ್ಟ್ ಮಾಡಂಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. NG ಅಲ್ವಾ? NG contact ಮಾಡ್ಬೋದು. ಮೆಹಂದಿಲ್ ಸೂಬಿಚಂಡ ನೋಡಿ, ಎಲ್ಲ ಅಳ್ಸ್ಕೊಂಡ್ಬಿಟ್ಟವ್ರೆ. ಅರ್ಜೆಂಟ್ ಎಲ್ಲಾರ್ಗು ಅಳ್ಸ್ಕೊಳಕ್ಕೆ.
ಇಲ್ಲ, ಉದ್ರೋಗಿರೋದು ಉದ್ರೋಗಿಕೊಂಡಿದ್ದೀವಿ.
ಕೆಂಪಗಾದ್ಮೇಲೆ ಟೋಪಿ ಹಾಕೊಂಡಿದ್ದೀವಿ.
ಎಲ್ಲ ಮೆಹಂದಿ ಒಣಗಿ ಉದ್ರೋಗಿದೆ, ಎಲ್ಲ ಮೆಹಂದಿ ನೋಡಿ ಕೆಂಪಾಗಿದೆ. ಬಿಸಿಲಿಗೆ ಬೇಗ ಒಣಗೋಗಿ ಉದ್ರೋಗಿದೆ ಮೆಹಂದಿ ನೋಡಿ.
ನಾವು ಟೋಪಿ ಹಾಕೊಂಡಿದ್ದೀವಿ, ಕ್ಯಾಪ್ ಹಾಕೊಂಡಿದ್ದೀವಿ.
ನಾವು ಇದು ಇವಾಗ ಚುಕ್ಕೆ ಇಟ್ಕೊಂಡಿದ್ದೀವಿ.
ಏ ಆಲ್ರೆಡಿ ನಮ್ಗೆ ಆಗದೆ ಇದ್ರೇನು ಕೆಂಪಗಾಗತ್ತಪ್ಪ.
ನಾವೇ ಸ್ವಂತ ಮಾಡ್ಕೊಂಡಿರೋದು ಇದು.
ಇವ್ರದೆಲ್ಲ ಆಗೈತೆ. ಇವಾಗ ಇವ್ರು ಇವಾಗ ಬಂದವ್ರೆ, ಇವಾಗ ಮೆಹಂದಿ ಇವ್ರು ಹಾಕಿಸ್ಕೊಬೇಕು.
ಎಲ್ಲ ಆಗೋಗಿದೆ.
ಎಲ್ಲ ಒಣಗೋಗಿ ಒಂದ್ 10 ನಿಮಿಷಕ್ಕೆಲ್ಲ ಅಳ್ಸ್ಕೊಂಡ್ಬಿಟ್ಟವ್ರೆ ಎಲ್ಲಾರನ್ನು. ಅದೇ ಬಿದ್ದೋಯ್ತಾ? ಹೆಂಗ್ ಬಿದ್ದೋಯ್ತು?
ಒಣಗೋಗಿದೆ.
ಒಣಗೋಗೈತಾ? ಮಾಮ ಹಾಯ್ ಹಾಯ್. ಏ ಹೋಗೋಕ್ ಚೂರು ಏಪಿಚ್ಕೊಪಂಡ ಮಾಮ ಮೆಹಂದಿಲ್ಲ.
ಮತ್ತೆ ನಮ್ಮಮ್ಮ ಅವ್ರ ಅಮ್ಮ ಕುತ್ಕೊಂಡವ್ರೆ. ನಮ್ಮಮ್ಮ ಫುಲ್ ಸಿಕ್ಕಾಪಟ್ಟೆ ಡ್ಯಾನ್ಸ್ ಚೆನ್ನಾಗ್ ಆಡಿದ್ರು ನಮ್ಮಮ್ಮ. ಈಗ ಮೆಹಂದಿ ತೋರ್ಸಮ್ಮ ಅಜ್ಜಿ, ತೋರ್ಸ ಅಜ್ಜಿ ಮೆಹಂದಿ ಚೆನ್ನಾಗ್ ಹಾಕೊಂಡಿದ್ದೀರ. ಇವಾಗ ಇಲ್ಲೆಲ್ಲ ಡೆಕೋರೇಷನ್ ಮಾಡವ್ರೆ ನೋಡಿ. ನೈಟ್ ನಾನು ತೋರಿಸ್ತೀನಿ ಡೆಕೋರೇಷನ್ದೆಲ್ಲ ತುಂಬಾ ಚೆನ್ನಾಗಿ ಬಂದೈತೆ. ಲೈಟಿಂಗ್ಸ್ ಬಂದ್ಮೇಲೆ ಗೊತ್ತಾಗತ್ತೆ. ಮತ್ತೆ ಫೋಟೋ ಶೂಟ್ಗೆ ಪ್ರತಿಯೊಂದು ಡೆಕೋರೇಷನ್ ಮಾಡ್ತಾವ್ರೆ. ಇದೆಲ್ಲ ಬಂದು ಇವಾಗ ಡೆಕೋರೇಷನ್ ಮಾಡ್ತಾವ್ರೆ. ಇದೆಲ್ಲ ಫೋಟೋ, ಇದು ಫೋಟೋ ಬೂತ್ ಅಲ್ವಾ? ಇದು ಫೋಟೋ ಬೂತ್ ಇದು ಫೋಟೋ ಬೂತ್. ಅದು ಬಂದು ಫೋಟೋ ಬೂತ್ ಮಾಡ್ತಾವ್ರೆ. ಇದು ಬಂದು ರಿಸೆಪ್ಷನ್ಗೆ ರೆಡಿ ಮಾಡ್ತಾವ್ರೆ. ಬ್ಯಾಕ್ ಗ್ರೌಂಡ್ ತುಂಬಾ ಚೆನ್ನಾಗೈತೆ. ಆಮೇಲೆ ಮೀಡಿಯಂ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ಆ ಕಡೆ ಲೆಫ್ಟ್ ಅಲ್ಲಿ ಬಂದು ಪಾರ್ಟಿ ಅಂದ್ರೆ ಊಟದ ಹಾಲ್ ಬರತ್ತೆ. ಇದು ಬಂದು ಪಾರ್ಟಿ ಹಾಲ್ ಬರತ್ತೆ. ಇಲ್ಲೂ ಮದ್ವೆ ಮಾಡ್ಬೋದು. ಅದೊಂದು ಪಾರ್ಟಿ ಹಾಲ್ ಬರುತ್ತೆ, ಇದೊಂದು ಪಾರ್ಟಿ ಹಾಲ್ ಬರುತ್ತೆ, ಇದು ದೊಡ್ಡ ಹಾಲ್ ಬರುತ್ತೆ, ಇದು ಬಂದು ಮೀಡಿಯಂ ಹಾಲ್ ಬರುತ್ತೆ. ಸಂಗೀತ, ಮೆಹಂದಿ, ಶ್ರೀಮಂತ ಅದೆಲ್ಲ ಮಾಡ್ಕೊಬೋದು. ಎರಡು ಮೂರ್ ಐತೆ ಇಲ್ಲಿ. ಇಲ್ಲಿ ದೊಡ್ಡ ಹಾಲ್ ಬರುತ್ತೆ, ಓಪನ್ ಅಲ್ಲಿ ಮಾಡ್ಬೋದು. ಬೇಕು ಅಂದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ಇವಾಗ ಸಂಗೀತ್ಗೆ ಎಲ್ಲ ರೆಡಿ ಮಾಡ್ತಾವ್ರೆ. ಇವಾಗ LED wall ಹಾಕ್ತಾರೆ. ಮತ್ತೆ ಇನ್ನೇನ್ ಇವಾಗ ರೆಡಿ ಆಗ್ಬೇಕು. ಇವಾಗ ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗೀತು. ಇವಾಗ ಸಂಗೀತಕ್ಕೆ ರೆಡಿ ಆಗೋಣ ಅನ್ಬಿಟ್ಟು ಹೋಗ್ತಾ ಇದೀವಿ. ಮತ್ತೆ ಊಟ ಮಾಡ್ಬಿಡೋಣ ಅನ್ಬಿಟ್ಟು ಊಟ ಮಾಡ್ತಾ ಇದೀವಿ. ನಮ್ ಕಾಸ್ಟ್ಯೂಮ್ ಹೆಂಗೈತೆ ಅನ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಸ್ಯಾರಿ ಬಂದು ನಾನು ಚಿಕ್ಕಪೇಟೆಯಲ್ಲಿ ತಗೊಂಡಿರೋದು, ವರ್ಕ್ ಸ್ಯಾರಿ. ಇದು ಮೆಹಂದಿಗೆ ಅಂದ್ಬಿಟ್ಟು ತಗೊಂಡಿರೋದು. ಊಟ ಆಯ್ತಾ? ಊಟ ಯಾರು ಮಾಡಿಸ್ತಾವ್ರಮ್ಮ?
ನಮ್ಮಮ್ಮ.
ನಿಮ್ಮಮ್ಮ ಅವರಾ? ತಾಯಿಯವರು. ನಾ ತಿಂತೀವಿ. ತಾಯಿ ಪ್ರೀತಿ. ಇಲ್ಲ ಇಲ್ಲ, ಕೈ ತೊಳ್ಕೊಂಡ್ ಬಂದಿದ್ದೀನಿ. ಚಂದ ನಂದು ಸುತ್ತ ರೂಮಲ್ಲಿ ಹೋಗ್ಬಿಟ್ಟು ಹಾಕಿಸ್ಬಿಡು ಹೋಗ್ ಚಂದ. ಯಾರು ಇಲ್ಲ ಕೊಡಿಲಿ ಇವಾಗ. ಇಲ್ಲೆಲ್ಲ ನಾವು ಪ್ಲಗ್ ಇದ್ರಾ? ಏನ್ ಸ್ವೀಟ್ ಇದು? ರಸ್ಮಲೈ.
ಯಾವಾಗ್ಲೇದಾ? ಬೇಡ ಬಿಡಿ, ಇದು ಸಾಕು, ಅವಾಗಲೇ ತಿಂದು.
ಚೆನ್ನಾಗಿ.
ಬಂದೆ. ಅಯ್ಯೋ, ಇಷ್ಟು ಬೇಡ, ತೆಗ್ದ್ಬಿಡಿ ಸ್ವಲ್ಪ ವಿಡಿಯೋ.
ಹಲೋ
ಇಲ್ಲ ಇಲ್ಲ, ವಿಡಿಯೋ
ಸರ್,
ಇಲ್ಲ ಇಲ್ಲ ಇಲ್ಲ, ಒಂದೇ.
ಇದು ಲೊಕೇಶನ್
ಗೋಧಮೆ
ಸರಿ.
ಇದೇನ್ ಸ್ವೀಟ್ ಲಾಂಗ್ ಇದೆ? ಏನ್ ಸ್ವೀಟೋ ಗೊತ್ತೇ ಇಲ್ಲ, ಅಷ್ಟು ಚೆನ್ನಾಗೈತೆ. ಏನ್ ಸ್ವೀಟ್ ಅಂತೆ? ಕಜ್ಜಾಯನಾ?
ರಬಡಿ ಮಲ್ಪುವ ಅಂತ, ರಬಡಿ ಮಲ್ಪು. ಅದಕ್ಕೆ ಸಪೋಟ ಹಣ್ಣು ರುಬ್ಬಿ ಅದಕ್ಕೆ ಹಾಕೋದು ಹಾಲು, ಸ್ವಲ್ಪ ಫ್ಲೇವರ್ ಚೇಂಜ್ ಆಗುತ್ತೆ.
ಈ ಪದ ರಿಸೆಪ್ಷನ್
అన్నీ బాగుండాయి.
ಅದು ಪನ್ನೀರ್ ರೊಟ್ಟಿ, ಚಿಲ್ಲಿ ಫ್ಲೇಕ್ಸ್ ಹಾಕಿ ಪನ್ನೀರ್ ರೊಟ್ಟಿ. ಚಟ್ನಿ ಚೆನ್ನಾಗಿರುತ್ತೆ ಪನ್ನೀರ್ ರೊಟ್ಟಿಗೆ.
ಇವತ್ತು ಬಂದು ಮೆಹಂದಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಮೆಹಂದಿ ಆಗ್ತಾ ಇದ್ದಂಗೆ 1 ಗಂಟೆಗೆಲ್ಲ ಕುದುರೆ ಅಂದರೆ ಹುಡುಗನ್ನ ಕುದುರೆ ಮೇಲೆ welcome ಮಾಡ್ಕೊತಾ ಇರೋದು, ಅಂದರೆ ಡೋಲಿಂದ welcome ಮಾಡ್ಕೊತಾ ಇದೀವಿ ಇವತ್ತು. ಆ ವಿಡಿಯೋ ನನಗಿದು ಲಾಂಗ್ ಆಯಿತು, ಈ ವಿಡಿಯೋ ಬಂದು ನಾಳೆ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನ ಯಾರು ಮಿಸ್ ಮಾಡ್ದಿರಾ ನಾಳೆ ವಿಡಿಯೋನ ವಾಚ್ ಮಾಡಿ. ಇದು ತುಂಬ ಚೆನ್ನಾಗೈತೆ ಈವೆಂಟ್ ಎಲ್ಲ ಇವತ್ತು ಮೆಹಂದಿದೆಲ್ಲ ತುಂಬ ಚೆನ್ನಾಗಾಯಿತು. ಯಾವ ಟೈಮಿಂಗ್ಸ್ ಅಂದ್ಕೊಂಡ್ವೋ ಅದೇ ಟೈಮಿಂಗ್ಸ್ಗೆ ಸ್ಟಾರ್ಟ್ ಆಯಿತು, ಎಂಡ್ ಆಯಿತು, ಚೆನ್ನಾಗಾಯಿತು. ಎಲ್ಲ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಆಡಿದ್ರು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮೆಹಂದೀಸ್ ಎಲ್ಲ ಚೆನ್ನಾಗಿ ಬಂತು. ಅಂದರೆ ನಾವು ಹೆಂಗ್ ಅನ್ಕೊಂಡಿದ್ವೋ ಅದೇ ಥರನೇ ಮೆಹಂದಿ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಒಂದೊಂದ್ಸಲ ಒಬ್ಬೊಬ್ರು ಗೀಚಿ ಗೀಚಿ ಅಂದರೆ ಚೆನ್ನಾಗಿ ಹಾಕಲ್ಲ ಮೆಹಂದಿ ಅವರು, ಅಷ್ಟೇ ಚೆನ್ನಾಗಿ ಕ್ಲೀನಾಗಿ ಹಾಕ್ಬಿಟ್ಟು ಅವರು ಹೋದ್ರು. ಇಬ್ರು ಮೆಹಂದಿ ಅವ್ರು ಬಂದಿರೋರು, ಅವರು ಕ್ಲೀನಾಗಿ ಹಾಕ್ಬಿಟ್ಟು ಹೋದ್ರು. ಮೆಹಂದಿ ಎಲ್ಲ ಚೆನ್ನಾಗಾಯ್ತು. ನಾಳೆ ವಿಡಿಯೋ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಏನಾನ ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೇನೆ ನಾವು ಏನೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಇಲ್ಲಾಂದ್ರೆ ನೋಟಿಫಿಕೇಶನ್ ಬರಲ್ಲ. ಒಂದೊಂದ್ಸಲ ಸಬ್ಸ್ಕ್ರೈಬ್ ಆಗಿದ್ರು ನೋಟಿಫಿಕೇಶನ್ ಬರಲ್ಲ ಒಂದೊಂದ್ಸಲ. ಅದಕ್ಕೋಸ್ಕರ ಡೈಲಿ ಚೆಕ್ ಮಾಡಿ. ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಲ್ಲದರಲ್ಲೂ ಪೋಸ್ಟ್ ಅಂದರೆ ಶೇರ್ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ಅಂದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಚೆಕ್ ಮಾಡಿ ನೀವು ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
She's a